ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ಸಿಲಿಕಾನ್ ಸಿಟಿಯಲ್ಲಿ ಸ್ಕೇಟ್ ಬೋರ್ಡಿಂಗ್ ಸೌಲಭ್ಯಕ್ಕೆ ಗ್ರೀನ್ ಸಿಗ್ನಲ್. cubbonpark ಮೆರುಗು ಹೆಚ್ಚಲಿದೆ ಎಂದ ಸ್ಕೇಟಿಂಗ್ ಲವರ್ಸ್. ಪ್ರವಾಸಿಗರ ನೆರವಿಗೆ hampi ಯ ಮಹಿಳೆ ದೌಡು. ಕನ್ನಡತಿಯ ಆತಿಥ್ಯಕ್ಕೆ ಮನಸೋತ ಉತ್ತರ ಭಾರತ ಪ್ರವಾಸಿಗರು. ರಾಷ್ಟ್ರಕವಿಯ mysore ಮನೆ ಸ್ಮಾರಕವಾಗಿ ಬದಲಾವಣೆ. kuvempu ಸಾಹಿತ್ಯನ ಮುಂದಿನ ಪೀಳಿಗೆಗೂ ಅವಶ್ಯ ಎಂದ ಸರ್ಕಾರ. ಪ್ರಪಂಚವನ್ನೇ ನಿಬ್ಬೆರಗಾಗಿಸಿರುವ ಭಾರತದ ಡಿಜಿಟಲ್ ಕ್ರಾಂತಿ, ನಮಗೂ ಯುಪಿಐ ಸೌಲಭ್ಯ ಕಲ್ಪಿಸಿ ಎನ್ನುತ್ತಿರುವ ವಿದೇಶಿಗರು. cubbonpark ಸಿಲಿಕಾನ್ ಸಿಟಿಯ ಆಕರ್ಷಣೀಯ ತಾಣಗಳಲ್ಲಿ ಒಂದು. ಜನರು ಕಬ್ಬನ್ ಪಾರ್ಕ್ನ ಪ್ರಾಕೃತಿಕ ಸೌಂದರ್ಯಕ್ಕೆ ಮಾರು ಹೋಗಿದ್ದಾರೆ ಅಂದ್ರೆ ತಪ್ಪೇ ಇಲ್ಲ. ಇದೀಗ ಸುಂದರಬನ ಕಬ್ಬನ್ ಪಾರ್ಕ್ನಲ್ಲಿ ಸ್ಕೇಟ್ ಬೋರ್ಡಿಂಗ್ ಸೌಲಭ್ಯ ಕಲ್ಪಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ಕಬ್ಬನ್ ಪಾರ್ಕಿನ ಜವಾಹರ್ ಬಾಲಭವನದಲ್ಲಿ ಸ್ಕೇಟಿಂಗ್ ಪ್ರಿಯರಿಗಾಗಿ ಸೌಲಭ್ಯ ಕಲ್ಪಿಸಲು 1.5 ಕೋಟಿ ರೂಪಾಯಿ ಮೊತ್ತವನ್ನು ಸರ್ಕಾರ ಮಂಜೂರು ಮಾಡಿದೆ. ಜವಾಹರ್ ಬಾಲಭವನ ಸೊಸೈಟಿ ಮತ್ತು ಕ್ರೀಡಾ ಇಲಾಖೆ ಸಹಯೋಗದಲ್ಲಿ ಸ್ಕೇಟ್ ಬೋರ್ಡಿಂಗ್ಗೆ ಚಾಲನೆ ದೊರೆಯಲಿದ್ದು, ಇದೇ ವರ್ಷ ಮೇ ತಿಂಗಳ ಅಂತ್ಯಕ್ಕೆ ಲೋಕಾರ್ಪಣೆಗೊಳ್ಳಲಿದೆ ಎಂದು ಕ್ರೀಡಾ ಇಲಾಖೆ ತಿಳಿಸಿದೆ. ಈ ಸುದ್ದಿ ಬೆಂಗಳೂರಿಗರಿಗೆ ಖುಷಿ ತಂದಿದ್ದು, cubbonpark ಕಲರವಕ್ಕೆ ಮೆರುಗು ಹೆಚ್ಚಲಿದೆ ಅಂತಿದ್ದಾರೆ ಸ್ಕೇಟಿಂಗ್ ಲವರ್ಸ್. ಸಾಮಾನ್ಯವಾಗಿ ಪಿರಮಿಡ್ ಎಂದರೆ ಎಲ್ಲರಿಗೂ ಈಜಿಪ್ಟ್ ನೆನಪಾಗುತ್ತೆ. ಆದರೆ ವಾಸ್ತವವಾಗಿ ಈಜಿಪ್ಟ್ಗಿಂತ ಹೆಚ್ಚು ಪಿರಮಿಡ್ಗಳು ಇರುವುದು ಸುಡಾನ್ ದೇಶದಲ್ಲಿ. ಇಲ್ಲಿ ಸುಮಾರು 200ರಿಂದ 255 ಪಿರಮಿಡ್ಗಳಿವೆ. ಸುಡಾನ್ನ ಪಿರಮಿಡ್ಗಳು ಈಜಿಪ್ಟ್ಗಿಂತ ಚಿಕ್ಕದಾಗಿವೆ ಮತ್ತು ಹೆಚ್ಚು ಕಡಿದಾದ ಇಳಿಜಾರನ್ನು ಹೊಂದಿದೆ. 2011ರವರೆಗೂ ಸುಡಾನ್ ಆಫ್ರಿಕಾ ಖಂಡದ ಅತ್ಯಂತ ದೊಡ್ಡ ದೇಶವಾಗಿತ್ತು. ಆದರೆ ದೀರ್ಘಕಾಲದ ಅಂತರ್ಯುದ್ಧದ ನಂತರ 2011ರಲ್ಲಿ ದಕ್ಷಿಣ ಸುಡಾನ್ ಪ್ರತ್ಯೇಕ ದೇಶವಾಗಿ ವಿಭಜನೆಯಾಯಿತು. ಈ ವಿಭಜನೆಯ ನಂತರ ಸುಡಾನ್ ತನ್ನ ಅತಿದೊಡ್ಡ ದೇಶ ಎಂಬ ಪಟ್ಟವನ್ನು ಕಳೆದುಕೊಂಡಿತು. ಆದರೂ ಇದು ಇಂದಿಗೂ ಆಫ್ರಿಕಾದ ಮೂರನೇ ಅತಿದೊಡ್ಡ ರಾಷ್ಟ್ರ. ಹಾಗಾದ್ರೆ ಸುಡಾನ್ ರಾಜಧಾನಿ ಯಾವುದು? ವಿಶ್ವ ಪ್ರಸಿದ್ಧ hampi ಗೆ ಭೇಟಿ ನೀಡಿದ್ದ ಉತ್ತರ ಭಾರತದ ಪ್ರವಾಸಿಗರ ನೆರವಿಗೆ hampi ಯ ಮಹಿಳೆ ಧಾವಿಸಿರುವ ಘಟನೆ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಕನ್ನಡಿಗರ ಆತಿಥ್ಯ ಗುಣಕ್ಕೆ ಪ್ರಶಂಸೆಗಳ ಮಹಾಪೂರವೇ ಹರಿದು ಬರುತ್ತಿದೆ. ಕೆಲ ದಿನಗಳ ಹಿಂದೆ ಮುಂಬೈನ ಪ್ರೇರಣಾ ಸಿಂಘಾಲ್ ಮತ್ತು ಸಂಗಡಿಗರು hampi ಗೆ ಭೇಟಿ ನೀಡಿದ್ದಾರೆ. ರಾತ್ರಿ ಸುಮಾರು 10 ಗಂಟೆ ಸಂದರ್ಭದಲ್ಲಿ ಊಟಕ್ಕಾಗಿ ಅಲೆದಾಡಿದ ಈ ಪ್ರವಾಸಿಗರಿಗೆ ಎಲ್ಲೂ ಆಹಾರ ದೊರಕಿಲ್ಲ. ಈ ಸಂದರ್ಭದಲ್ಲಿ ಪ್ರವಾಸಿಗರನ್ನ ಕಂಡ ಹಂಪಮ್ಮ ಎಂಬ ಸ್ಥಳೀಯ ಮಹಿಳೆ ಪ್ರವಾಸಿಗರನ್ನ ತನ್ನ ಮನೆಗೆ ಆಹ್ವಾನಿಸಿ ಅಡುಗೆ ಮಾಡಿ ಬಡಿಸುವ ಮೂಲಕ ಪ್ರವಾಸಿಗರ ಮನಗೆದ್ದಿದ್ದಾರೆ.
ಹಂಪಮ್ಮ hampi ಯಲ್ಲಿ ಒಂದು ಸಣ್ಣ ಕ್ಯಾಂಟೀನ್ ನಡೆಸ್ತಾ ಇದ್ದು, ಕಷ್ಟಕ್ಕೆ ಸ್ಪಂದಿಸಿದ ಬಗೆಗೆ ಪ್ರವಾಸಿಗರು ಫುಲ್ ಖುಷಿಯಾಗಿದ್ದಾರೆ. ಇದರ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವ ಪ್ರೇರಣಾ ಸಿಂಘಾಲ್ ಕನ್ನಡಿಗರ ಆತಿಥ್ಯ ಮನೋಭಾವದ ಬಗ್ಗೆ ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ವಿಶ್ವಮಾನವ ರಾಷ್ಟ್ರಕವಿ kuvempu ಅವರ ಮೈಸೂರಿನ ಮನೆಯನ್ನ ಸ್ಮಾರಕವಾಗಿ ಪರಿವರ್ತಿಸುವ ಆಲೋಚನೆಯನ್ನ ಸರ್ಕಾರ ಮಾಡಿದೆ. ಅಧಿವೇಶನದ ಗಮನ ಸೆಳೆದ ಈ ಪ್ರಸ್ತಾವನೆಗೆ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಸ್ಪಂದಿಸಿದ್ದಾರೆ. ರಾಷ್ಟ್ರಕವಿ kuvempu ಈ ನಾಡಿನ ಆಸ್ತಿ. ಮೈಸೂರಿನಲ್ಲಿ ಇರುವ ಅವರ ಮನೆಯನ್ನ ಸ್ಮಾರಕ ಮತ್ತು ಮ್ಯೂಸಿಯಂ ಆಗಿ ಪರಿವರ್ತಿಸಿ kuvempu ಅವರವರ ಹೆಸರನ್ನ ಅಜರಾಮರಗೊಳಿಸಲು ಸರ್ಕಾರ ಬದ್ಧವಾಗಿದೆ. ಈ ವಿಚಾರವಾಗಿ ಸರ್ಕಾರ ಆರ್ಥಿಕವಾಗಿ ನೆರವನ್ನ ಒದಗಿಸಲು ಸಿದ್ಧವಿದ್ದು, ರಾಷ್ಟ್ರಕವಿ ಕುಟುಂಬದೊಂದಿಗೆ ಈ ಕುರಿತು ಚರ್ಚಿಸಲಾಗಿದೆ ಎಂದು ಶಾಸಕ ಹರೀಶ್ ಗೌಡ ತಿಳಿಸಿದ್ದಾರೆ. ಡಿಜಿಟಲ್ ಕ್ಷೇತ್ರಕ್ಕೆ ಯುಪಿಐ ಪರಿಚಯ ಹೊಸ ಕ್ರಾಂತಿಯನ್ನೇ ಸೃಷ್ಟಿಸಿದೆ. ಇಡೀ ಏಷ್ಯಾ ಖಂಡದ 47% ಡಿಜಿಟಲ್ ಟ್ರಾನ್ಸಾಕ್ಷನ್ ಭಾರತದಲ್ಲಿ ನಡೆಯುತ್ತಿದೆ. ಆದರೆ ಭಾರತದಲ್ಲಿ ನೆಲೆಸಿರುವ ವಿದೇಶಿಗರಿಗೆ ಡಿಜಿಟಲ್ ಟ್ರಾನ್ಸಾಕ್ಷನ್ ಕಿರಿಕಿರಿ ಆಗುತ್ತಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆಟೋ, ಕ್ಯಾಬ್ ಮತ್ತು ಸರ್ಕಾರಿ ಸಾರಿಗೆಗಳಲ್ಲಿ ವಿದೇಶಿಗರಿಗೆ ಪೇಮೆಂಟ್ ಸಮಸ್ಯೆಗಳು ಹೆಚ್ಚುತ್ತಿದ್ದು, ಭಾರತದ ಡಿಜಿಟಲ್ ಓಟಕ್ಕೆ ಹೊಂದಿಕೊಳ್ಳಲಾಗದೆ ವಿದೇಶಿಗರು ಫಜೀತಿ ಪಡೆಯುತ್ತಿದ್ದಾರೆಂದು ವರದಿಗಳು ಹೇಳ್ತಾ ಇದೆ. ಈ ಪರಿಣಾಮ ಭಾರತದಲ್ಲಿ ನೆಲೆಸಿರುವ ದೊಡ್ಡ ಸಂಖ್ಯೆಯ ವಿದೇಶಿಗರು ಭಾರತ ಸರ್ಕಾರ ನಮಗೂ ಯುಪಿಐ ಪೇಮೆಂಟ್ ಸೌಲಭ್ಯ ಕಲ್ಪಿಸಲಿ ಎಂಬ ಮನವಿಯನ್ನ ಮಾಡ್ತಾ ಇದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ಜಗತ್ತಿನ ಅತಿ ಚಿಕ್ಕ ದೇಶ ಯಾವುದು? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ travelbulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.